ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇಂದಿನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನೆಯಲ್ಲಿ ಪೂಜೆ ಮುಗಿಸಿ ಹೊರಟಿದ್ದೀನಿ. ಎಲ್ಲಿಗೆ ಅಂತಂದರೆ ಒಂದು ಚಿಕ್ಕ ಸಮಸ್ಯೆ ಆಗಿದೆ. ನಿನ್ನೆ ರಾತ್ರಿಯಿಂದನೂ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾಯಿದೆ. ಮೋಸ್ಟ್ಲಿ ಏನೋ ಸತ್ತಿದೆ ಇರಬೇಕು, ಕೆಟ್ಟ ವಾಸನೆ ಬರ್ತಾಯಿದೆ. ಸೊ ನೋಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಬನ್ನಿ, ಇವಾಗ ಜಸ್ಟ್ ಕೆಲಸ ಮುಗಿಸ್ಕೊಂಡು ಬಂದೆ ಮನೆಗೆ. ಮನೆಗೆ ಬಂದು ಪೂಜೆ ಮುಗಿಸಿ ಹೊರಟಿದ್ದೀನಿ. ಇವಾಗ ಸಮಯ ಒಂದು ಗಂಟೆ, ಮಧ್ಯಾಹ್ನ ಒಂದು ಗಂಟೆ. ಇದು ಇವಾಗ ಇಲ್ಲಿ ನಮ್ಮ ಮನೆ ಇದು, ಇಲ್ಲಿದೆ ನಮ್ಮನೆ. ಈ ಕಡೆ ಎಲ್ಲ ಫುಲ್ಲು ಬೆಟ್ಟ ಇದೆ ಕಾ ಸೊ ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ. ಬನ್ನಿ ಸರ್ಚ್ ಮಾಡೋಣ ಏನಾಗಿದೆ ಅಂತ. ನಾನು ನಮ್ಮ ಮನೆ ಪಕ್ಕದಲ್ಲಿರುವಂತಹ ಬೆಟ್ಟದಲ್ಲಿದ್ದೀನಿ. ಬೆಟ್ಟ ಅಂದರೆ ಕಾಡು. ನೋಡೋಣ, ತುಂಬ ಬ್ಯಾಡ್ ಸ್ಮೆಲ್ ಬರ್ತಾಯಿದೆ. ರಾತ್ರಿ ಮಲ್ಗೋಕ್ಕೂ ಆಗಿಲ್ಲ ನನ್ನ ಹತ್ರ. ಅಯ್ಯೋ, ಉಸಿರಾಡೋಕ್ಕೆ ಆಗ್ತಾ ಇರಲಿಲ್ಲ, ಕೆಟ್ಟ ವಾಸನೆ. ಏನಾಗಿರ್ಬೋದು ಅನ್ನೋದನ್ನು ಸರ್ಚ್ ಮಾಡ್ಬೇಕು ಇವಾಗ. ಬನ್ನಿ ನೋಡಿ ಹಿಂಗಿದೆ. ಅಯ್ಯಪ್ಪ, ಏನೋ ಸತ್ತಿರ್ಬೇಕು ಮೋಸ್ಟ್ಲಿ ನನಗನ್ಸಿದ ಪ್ರಕಾರ. ಹಲಸಿನಕಾಯಿ ಬಿಟ್ಟಿದೆ. ಇಲ್ಲೇನು ಸ್ಮೆಲ್ಲೇ ಬರ್ತಾ ಇಲ್ಲ. ಮನೆ ಹತ್ರ ಹೋದರೆ ಓ ಇಲ್ಲೇ ಕಣ್ರಿ, ಥೂ ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ, ಒಂದು ಕೋತಿ ಸತ್ತು ಬಿದ್ದಿದೆ ಪಾಪ. ನನಗೆ ಡೌಟ್ ಬಂದಿತ್ತು ಮೊನ್ನೆ ರಾತ್ರಿ ಲೈಟಾಗಿ ಮಳೆ ಬರ್ತಾಯಿತ್ತು. ಆ ಟೈಮಲ್ಲಿ ಕೋತಿಗಳೆಲ್ಲ ರಾತ್ರಿ ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆ ಟೈಮಲ್ಲಿ ಕೋತಿಗಳೆಲ್ಲ ಕಚ್ಚಾಡ್ಕೊತ ಇದ್ವು. ಲೈಟಾಗಿ ಮಳೆ ಬೇರೆ ಬರ್ತಾಯಿತ್ತು. ಹೆವಿ ಕಚ್ಚಾಟ ಮಾಡ್ಕೊತಾ ಇದ್ವು. ಯಾವತ್ತೂ ಇಷ್ಟೊಂದು ಕಚ್ಚಾಡಿಲ್ವಲ್ಲ, ಯಾಕೆ ಇವತ್ತು ಈ ಥರ ಎಲ್ಲ ಕೂಗ್ತಾ ಇದ್ದಾವೆ ಕೋತಿಗಳು ಅಂತ ಡೌಟ್ ಬಂದಿತ್ತು. ಇವಾಗ ನೋಡಿದ್ರೆ ಒಂದು ಕೋತಿ ತೀರ್ಕೊಂಡ್ಬಿಟ್ಟಿದೆ ಬಿದ್ದು, ಮೇ ಮರದ ಮೇಲ್ಗಡೆಯಿಂದ ಬಿದ್ದು. ಮೋಸ್ಟ್ಲಿ ನನಗನ್ಸಿದ ಪ್ರಕಾರ ಜಗಳಾಟದಲ್ಲಿ ಕಾಲು ಜಾರಿ ಕೆಳಗಡೆ ಬಿದ್ದಿರ್ಬೋದು. ಸ್ನೇಹಿತರೆ, ಹಿಂದಿನ ವರ್ಷವೂ ಇದೇ ತರಹ ಆಗಿತ್ತು. ಹಿಂದಿನ ವರ್ಷನೂ ಅದಕ್ಕೂ ಹಿಂದಿನ ವರ್ಷನೂ ಗೊತ್ತಿಲ್ಲ.
ಒಂದು ಕೋತಿ ಸೇಮ್ ಪ್ಲೇಸಲ್ಲಿ ಅಕ್ಕಪಕ್ಕ ಅಷ್ಟೇ, ಅಕ್ಕಪಕ್ಕ ಜಾಗದಲ್ಲಿ ಇವಾಗ ಏನು ಬಿದ್ದಿದೆ ಅದೇ ಅಕ್ಕಪಕ್ಕ ಜಾಗದಲ್ಲಿ ಒಂದು ಕೋತಿ ಸಾವನ್ನಪ್ಪಿತ್ತು. ನಮ್ಮ ಊರವರೆಲ್ಲ ಬಂದು ಆಮೇಲೆ ಬೆಂಕಿ ಹಾಕಿ ಸುಟ್ಟಾಯಿತು. ಇಲ್ಲಾಂತಂದರೆ ತುಂಬ ಸಮಸ್ಯೆ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿದ್ರೆ ಅದೇ ಪ್ಲೇಸಲ್ಲಿ ಒಂದು ಕೋತಿ ಸಾವನ್ನಪ್ಪಿದೆ. ತುಂಬ ಬೇಜಾರಾಗುವಂತಹ ವಿಚಾರ. ಏನು ಮಾಡೋದು ಅದಕ್ಕೆ? ಇವಾಗ ಹಿಂದಿನ ವರ್ಷ ಆಗಿದ್ದರೆ ಬಿದ್ದು ಸ್ವಲ್ಪ ಹೊತ್ತಲ್ಲೇ ನಮಗೆ ಗೊತ್ತಾಗಿತ್ತು ಏನೋ ಬಿದ್ದಿದೆ. ಏನಕ್ಕಂತಂದರೆ ನಾವು ಹೊರಗಡೆನೇ ಇದ್ವಿ, ಬಿದ್ದು ಸೌಂಡ್ ಆಗಿತ್ತು. ಸೊ ಡೌಟಲ್ಲಿ ಬಂದು ನೋಡಿದವಾಗ ಕೋತಿ ಸಾವನ್ನಪ್ಪಿತ್ತು. ನಮ್ಮ ಊರಲ್ಲಿ ಒಂದು ಎರಡು ಮೂರು ಜನ ಬಂದು ಅದಕ್ಕೆ ಬೆಂಕಿ ಹಾಕಿ ಸುಟ್ಟಾಯಿತು. ಈ ವರ್ಷ ಕೋತಿ ಬಿದ್ದು ಅದರದ್ದು ದೇಹ ಎಲ್ಲ ಕೊಳ್ತೋಗ್ಬಿಟ್ಟಿದೆ. ಇವಾಗ ಅಯ್ಯಪ್ಪ ಕೆಟ್ಟ ವಾಸನೆ ಸ್ನೇಹಿತರೆ. ಇವಾಗ ಅದನ್ನು ತೆಗೆದು ಆ ಕಡೆ ಹಾಕಿ ಸುಟ್ಟೋಣ ಅಂತಂದ್ರೂ ಏನು ಮಾಡೋಕ್ಕಾಗಲ್ಲ. ಇವಾಗ ಇದ್ದ ಪರಿಸ್ಥಿತಿಲಿ ಏನು ಮಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ. ಫುಲ್ ಕೊಳ್ತೋಗ್ಬಿಟ್ಟಿದೆ ದೇಹ ಎಲ್ಲ. ಅದ್ರ ಹತ್ರನೂ ಹೋಗೋಕ್ಕಾಗ್ತಾಯಿಲ್ಲ, ಅಷ್ಟು ಕೆಟ್ಟ ವಾಸನೆ. ಇವಾಗ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಏನೂ ಮಾಡಿಲ್ಲ ಅಂತಂದರೆ ಮನೇಲಿ ಇರೋದಕ್ಕಾಗಲ್ಲ, ತುಂಬ ಕೆಟ್ಟ ವಾಸನೆ. ನೋಡಿ ಅಲ್ಲಿ ಈ ಹಲಸಿನ ಮರ ಏನಿದೆ ಅದ್ರ ಕೆಳಗಡೆ ಸತ್ತು ಬಿದ್ದಿರೋದು. ಇವಾಗ ಅಲ್ಲಿ ಸತ್ತು ಬಿದ್ದಿದೆ. ಹಿಂದಿನ ವರ್ಷ ಅಂತ ಹೇಳಿದ್ನಲ್ಲ, ಒಂದು ಕೋತಿ ಸಾವನ್ನಪ್ಪಿತ್ತು ಅಂದ್ನಲ್ಲ, ಅದು ಇಲ್ಲಿ ಬಿದ್ದಿತ್ತು. ಇದೇ ಪ್ಲೇಸೇ, ಇದೇ ಸರೌಂಡಿಂಗಲ್ಲೇ ಸಾಯ್ತಾ ಇದೆ ಕೋತಿಗಳು. ಅದೇನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ, ಒಂಥರ ನಿಗೂಢವಾಗಿದೆ ಇವಾಗ. ಇವಾಗ ಅದೇ ಬೆಂಕಿ ಹಾಕೋಕ್ಕೂ ಆಗಲ್ಲ ಇವಾಗ. ಇನ್ನು ಪೆಟ್ರೋಲ್ ತಂದು ಪೆಟ್ರೋಲ್ ಹಾಕಿಬಿಟ್ಟು ಬೆಂಕಿ ಹಾಕಬೇಕು ಅಷ್ಟೇ. ಹತ್ರ ಹೋಗೋಕ್ಕೆ ಆಗಲ್ಲ ಬಿಡಿ, ಫುಲ್ಲು ಕೆಟ್ಟ ವಾಸನೆ ಬರ್ತಾಯಿದೆ. ನಮ್ಮ ಮನೆ ಹಿಂದ್ಗಡೆ ಬಂದಿದ್ದೀನಿ ಇವಾಗ. ಅದೇ ಬೆಟ್ಟ ತೋರಿಸಿದ್ರೆ ಗೊತ್ತಾಗಲ್ಲ, ಇದೆಲ್ಲ ನಮ್ಮದೇ ಬೆಟ್ಟ ಸ್ನೇಹಿತರೆ. ನಮ್ಮ ಮನೆ ಹಿಂದ್ಗಡೆ ಇದ್ದೀನಿ, ನಮ್ಮ ಮನೆ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲೇ ಇದೆ ಮನೆ, ಇದು ಮನೆ ಹಿಂದ್ಗಡೆ. ಮನೆ ಹಿಂದ್ಗಡೆ ಬರೋಕ್ಕಾಗಲ್ಲ, ತುಂಬ ಸ್ಲಿಪ್ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಸುತ್ತಾಕ್ಕೊಂಡು ಬಂದೆ. ಇವಾಗ ಏನು ಮಾಡೋಣ ಅಂತ ಗೊತ್ತಾಗ್ತಾಯಿಲ್ಲ. ನಮ್ಮ ತಂದೆಗೆ ಹೇಳಬೇಕು, ಮನೆ ಒಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಕೆಟ್ಟ ವಾಸನೆ ಬರ್ತಾಯಿದೆ. ಏನು ಮಾಡೋಣ? ಇದನ್ನು ತೋರ್ಸೋಕ್ಕೆ ವಿಡಿಯೋ ಮಾಡಿದ್ರಾ ನೀವು ಅಂತ ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ. ಏನೂ ವೀಡಿಯೋಸ್ಗಳು ಬಂದಿಲ್ವಲ್ಲ, ಸೊ ಹಾಗಾಗಿ ಫ್ರೀ ಇದ್ದವಾಗ ಕೆಲವೊಂದು ವೀಡಿಯೋಸ್ಗಳನ್ನು ಮಾಡಿ ಹಾಕೋಣ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡಿದೆ ಅಷ್ಟೇ. ನೋಡಿ ಹೀಗೆಲ್ಲ ಆಗಿದೆ ಅಂತ ತೋರ್ಸೋಣ ಅಂತ ಅಷ್ಟೇ. ಕೆಲವೊಬ್ಬರೆಲ್ಲ ಕಮೆಂಟ್ ಮಾಡ್ಬೋದು, ಏನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವ, ಇದನ್ನೆಲ್ಲ ಏನಕ್ಕೆ ಹಾಕ್ತೀರಾ ಅಂತ. ಹ್ಞೂ ಇರಲಿ.
ಸರಿ ಸ್ನೇಹಿತರೆ, ಇವಾಗ ಮುಂದಿನ ಸ್ಟೆಪ್ ಏನು ಅಂತ ದೊಡ್ಡವ್ರ ಹತ್ರ ಮಾತಾಡಿಕೊಂಡು ಏನು ಅಂತ ಮಾಡಬೇಕು. ಇಲ್ಲ ಅಂತಂದರೆ ಮನೆ ಒಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಮನೆ ಸಮೀಪನೇ ಇದೆ. ಸೊ ಹಾಗಾಗಿ ಇಲ್ಲಿ ನಿಂತ್ಕೊಳ್ಳೋಕ್ಕೂ ತುಂಬ ಭಯನೇ. ಎಷ್ಟೊತ್ತಿಗೆ ಯಾವ ಮರ ಪಲ್ಟಿ ಹೋಗಿತ್ತೋ ಗೊತ್ತಿಲ್ಲ. ನೋಡಿ, ಅಲ್ಲೊಂದು ಮರ ಬಿದ್ದಿದೆ, ಹೆಂಗಿದೆ ನೋಡಿ ಸೈಜು. ಬನ್ನಿ ಹೋಗೋಣ, ಇನ್ನೊಂದು ಸಲ ತೋರಿಸ್ಬಿಡ್ಲಾ? ಯಪ್ಪ, ಹತ್ರ ಹೋಗೋಕ್ಕಾಗಲ್ಲ, ಹೆವಿ ಕೆಟ್ಟ ವಾಸನೆ. ಓ ಭಗವಂತ, ಪುಣ್ಯ ವ್ಲಾಗ್ ವ್ಲಾಗ್ ಮಾಡ್ಕೊತ ಕ್ಯಾಮ್ರಾವನ್ನು ನೋಡ್ಕೊಂಬಂದಿಲ್ಲ, ಅಂದರೆ ಪಕ್ಕ ಅದ್ರ ಮೇಲೆ ಮೆಟ್ಕೊಂಡು ಹೋಗ್ತಾಯಿದ್ದೆ. ಕೆಳಗಡೆ ನೋಡ್ಕೊತ ಬಂದೆ, ಬಚಾವು. ನೋಡಿ ಇವಾಗ ತೋರ್ಸು. ಪಾಪ ಏನಾಗಿತ್ತು ಏನೋ, ಅಥವಾ ಜಗಳದಲ್ಲಿ ಕಚ್ಚಾಡ್ತಾ ಪೆಟ್ಟಾಗಿ ಬಿದ್ದಿದೆಯೋ ಏನೋ ಅಂತ ಗೊತ್ತಿಲ್ಲ, ಎಲ್ಲ ಕೊಳ್ತೋಗ್ಬಿಟ್ಟಿದೆ. ನಿಂತ್ಕೊಳ್ಳೋದು ತುಂಬ ಡೇಂಜರೇನೆ. ಏನಾಗಿದೆ ಅಂತ ನೋಡೋಕ್ಕೂ ಆಗ್ತಾಯಿಲ್ಲ. ಹತ್ತಿರ ಹೋಗಿ ಪೆಟ್ಟಿಗಿಟ್ಟೆ ಆಗಿದೆಯಾ ಅಂತ ಸತ್ತ ಮೇಲೆ ಏನು ನೋಡೋದಲ್ವಾ. ಅಯ್ಯೋ ದೇವ್ರೆ, ಆಂಜನೇಯನ ಸ್ವರೂಪ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ತಲೆ ಕೆಡ್ಸ್ಕೊಳ್ಳೋದಷ್ಟೇ. ಬನ್ನಿ ಮನೆ ಕಡೆ ಹೊರಡ್ತಾ ಇದ್ದೀನಿ. ನೋಡೋಣ, ನಮ್ಮ ಅಪ್ಪನ ಹತ್ರ ಮಾತಾಡಿಬಿಟ್ಟು ಮುಂದೆ ಏನು ಮಾಡೋದು ಅಂತ ನೋಡಬೇಕು. ಹೆವಿ ಸ್ಮೆಲ್ ಸ್ನೇಹಿತರೆ, ಮನೆ ಒಳಗಡೆನೆ ಆ ಥರ ಸ್ಮೆಲ್ ಬಂದರೆ ಹೆಂಗಿರೋಕ್ಕಾಗುತ್ತೆ ಹೇಳಿ ಅಲ್ವಾ? ಏನು ಮಾಡೋಣ, ತುಂಬ ದೊಡ್ಡ ದೊಡ್ಡ ಮರಗಳಿದೆ, ಮೇಲ್ಗಡೆ ಕುತ್ ಕುಳಿತಿರುತ್ತೆ. ಎಲ್ಲೂ ಸ್ಲಿಪ್ಪಾಗಿ, ಮಳೆ ಮಳೆಗಾಲ ಅಲ್ಲ, ಸ್ವಲ್ಪ ಸ್ಲಿಪ್ಪಾಗಿ ಬಿದ್ರೂ ಅಷ್ಟೇ. ಹೆವಿ ಹೈಟ್ ಇದೆ ಮರ, ತೋರಿಸ್ತೀನಿ ರೀ ನೋಡೋಣ. ಕ್ಯಾಮ್ರಾದಲ್ಲಿ ಝೂಮ್ ಆಗುತ್ತೆ ಇಲ್ಲ ನೋಡೋಣ. ಸ್ನೇಹಿತರೆ, ನಿಮ್ಗೆ ಕಾಣಿಸುತ್ತಾ ಇಲ್ವಾ ಗೊತ್ತಿಲ್ಲ, ನೋಡೋಣ ಇರಿ ತೋರಿಸ್ತೀನಿ. ನನ್ನ ಅಂದಾಜಿನ ಪ್ರಕಾರ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಮರದಿಂದ ಬಿದ್ದಿರ್ಬೇಕು ಮೋಸ್ಟ್ಲಿ. ನೋಡಿ ಎಷ್ಟು ಹೈಟ್ ಇದೆ ಮರ. ಮಳೆಗಾಲದಲ್ಲಂತೂ ಹೆವಿ ಡೇಂಜರು, ಎಷ್ಟೊತ್ತಿಗೆ ಮನೆ ಮೇಲೆ ಬೀಳುತ್ತೆ ಅಂತ ಗೊತ್ತಾಗಲ್ಲ, ಅಷ್ಟಷ್ಟು ಉದ್ದುದ್ದ ಮರಗಳಿದೆ. ಸರಿ ಸ್ನೇಹಿತರೆ, ಹಾಗೆ ಸುಮ್ಮನೆ ಒಂದು ಚಿಕ್ಕ ವಿಡಿಯೋ ಮಾಡೋಣ ಅಂಥೇಳಿ ಮಾಡಿದೆ. ಓಕೆ, ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.